ನಮಸ್ಕಾರ ವೀಕ್ಷಕರೇ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತವನ್ನು ಕೋರೋಣ.
ನಮಸ್ಕಾರವ. ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರ, ನಮ್ಮ ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತ. ಮೇಡಮ್ ಅವರ, ಇವತ್ತು ಪಿತೃಪಕ್ಷದ ಬಗ್ಗೆ ವಿಧಾನವನ್ನು ತಿಳ್ಕೊಳ್ಳೋಣ್ರಿ.
ಹೌದ್ರಿವ, ಅದು ಮೊದಲು ತಿಳ್ಕೊಬೇಕು, ಅದ್ರ ಬಗ್ಗೆ ಎಲ್ಲರೂ ತಿಳ್ಕೊಬೇಕು ನೋಡ್ರಿ.
ಹ್ಞೂ ರೀ, ಯಾಕಂದ್ರೆ ಪಿತೃಪಕ್ಷದೊಳಗೆ ವರ್ಷ ವರ್ಷ ನಾವು ಪಿತೃಗಳದ್ದು ಪೂಜೆ ಮಾಡ್ಬೇಕಂತ ಅದ್ರ ಪೂಜಾ ವಿಧಾನವನ್ನು ನಮಗೆ ಗೊತ್ತಿರಂಗಿಲ್ಲ. ಮತ್ತು ಮನೆ ಒಳಗೆ ಏನು ಕಷ್ಟ ಬರ್ತಾವಲ್ರಿ, ಅವಾಗ ನಮ್ಗೆ ಬ್ರಾಹ್ಮಣರು ಅವರೆಲ್ಲ ಹೇಳ್ತಾರೆ, ನೀವು ವರ್ಷ ವರ್ಷ ಮಾಡಬೇಕು ಪಿತೃಪಕ್ಷದ್ದು, ಅವೆಲ್ಲ ಕಷ್ಟಗಳೆಲ್ಲ ಬರಂಗಿಲ್ಲ, ನಿವಾರಣೆ ಆಗ್ತಾವ ಅಂಥೇಳಿ.
ಹೌದೌದು. ಹ್ಞೂ.
ಅದ್ರ ಸಲುವಾಗಿ ನಾವು ಅದ್ರ ಪೂಜಾ ವಿಧಾನವನ್ನು ಗೊತ್ತಿರಂಗಿಲ್ಲಲ್ರಿ ಮೇಡಮ್, ಅದಕ್ಕೆ ನಮಗೆ ಇವತ್ತು ಹೇಳ್ಕೊಡ್ರಿ.
ಹಾಂ, ಅದ ಹೇಳೋಣಲ್ರಿ, ಅದನ್ನ ಪಿತೃಪಕ್ಷದ ಏನು ಮಹತ್ವ ಐತಿ ಅಂತ ತಿಳಿಸ್ಕೊಡ್ತಾನೆ ನೋಡ್ರಿ.
ಹ್ಞೂ ರೀ, ಇವತ್ತು ಅದನ್ನು ಪಿತೃಪಕ್ಷದ ಮೊದ್ಲು ನಾವು ವಿಡಿಯೋ ಒಳಗೆ ತಗೋಬೇಕಾಗಿತ್ತು ರೀ, ಅದು ವಿಡಿಯೋ ಒಳಗೆ ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ಈಗ ಪಿತೃಪಕ್ಷದ ಮುಗಿಗುಡ್ದ ನಾವು ವಿಡಿಯೋ ಮಾಡಿ ಹಾಕಿದ್ರೆ ನಮ್ಮ ವೀಕ್ಷಕರಿಗೂ ಅನುಕೂಲ ಆಗತ್ತೆ ರೀ. ಅದ್ರ ಸಲುವಾಗಿ ಇವತ್ತು ಹಾಡಬೇಡ, ಪಿತೃಪಕ್ಷದ ಬಗ್ಗೆನ ನಮಗೆ ಇನ್ಫಾರ್ಮೇಷನ್ ಒಂದು ಸ್ವಲ್ಪ ಕೊಟ್ಬಿಡ್ರಿ ಮೇಡಮ್.
ಆಯ್ತು ಆಯ್ತು ರೀ, ಪಿತೃಪಕ್ಷದ ಬಗ್ಗೆ ಹೇಳ್ತಾನೆ ನೋಡ್ರಿ.
ಹ್ಞೂ
ಮೊದಲು ತಂದೆ ತಾಯಿಗಳ್ನ ಅತೀ ಗೌರವದಿಂದ ಸಂತೋಷದಿಂದ ನೋಡ್ಕೋಬೇಕ್ರಿ.
ಹ್ಞೂ ರೀ.
ಯಾಕಂದ್ರೆ ಅವ್ರು ಕೊಟ್ಟದ್ದು ಜನ್ಮ ಇದು, ಅವ್ರಿಗಾಗಿ ನಾವು ಸಾಧ್ಯ ಆದಷ್ಟು ಅವ್ರ ಗೌರವದಿಂದ ನೋಡ್ಕೊಂಡು ಸಂತೋಷದಿಂದ ನೋಡ್ಕೋಬೇಕ್ರಿ.
ಹ್ಞೂ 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 ರೀ.
ಅವರು ಮರಣಾನಂತರ
ಹ್ಞೂ ರೀ.
ನಾವು ಶ್ರಾದ್ದ ಏನು ಮಾಡ್ತೇವಲ್ರಿ, ಅದನ್ನು ಅಗದಿ ನಿಯಮಬದ್ಧವಾಗಿ ಮಾಡಿದ್ರೆ ಅದು ಫಲ ಕೊಡ್ತೈತೆ ನೋಡ್ರಿ ನಮಗೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅದು ಯಾವಾಗ ಬರ್ತೈತೆ ಅಂದ್ರೆ ರೀ, ಈ ಮಹಾಲಯ ಅಮಾವಾಸ್ಯೆ ಇರ್ತೈತಲ್ರಿ, ಅಮಾವಾಸ್ಯೆಕ್ಕಿಂತಲ ಮೊದಲು ಹುಣ್ಣಿಮೆ ಆದ ಮರುದಿವ್ಸದಿಂದ ಪಿತೃಪಕ್ಷ ಚಾಲು ಆಕತ್ ನೋಡ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
15 ದಿವ್ಸ ಮೊದ್ಲು ಅಂದ್ರೆ ಹುಣ್ಣಿಮೆ ಆದ ಕೂಡಲೇ ಅದ್ರ ಮರುದಿವ್ಸದಿಂದ ಪಿತೃಪಕ್ಷ ಚಾಲು ಆದ ಕೂಡಲೇ ಅವಾಗಿಂದ 15 ದಿವ್ಸ ಮಟ ಮತ್ತು ಮುಂದೆ ಅಮಾವಾಸ್ಯೆ ಮಟ ಇರ್ತೈತ್ರಿ ಅದು.
ಹ್ಞೂ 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 ರೀ.
ಅಷ್ಟ್ರೊಳಗೆ ನಮ್ಮ ಶ್ರಾದ್ದ ನಿಯಮಗಳ್ನ ಏನು ಇರ್ತಾವಲ್ಲ ಅವನ್ನ ಮಾಡ್ಕೋಬೇಕಾಕತ್ರಿ.
ಹ್ಞೂ ಹ್ಞೂ ರೀ.
ಆಮೇಲೆ ಇದನ್ನು ಹೆಂಗೆ ಮಾಡ್ಬೇಕಪ್ಪ ಅಂತ ಕೇಳಿದ್ರಂದ್ರೆ ಇದನ್ನು ಮಾಡೋದು ವಿಧಾನ ಐತ್ರಿ.
ಹ್ಞೂ ರೀ. ಹ್ಞೂ ರೀ.
ಮಹಾಲಯ ಅಮಾವಾಸ್ಯೆ ಕ್ಕಿಂತ ಮೊದಲು ನಮ್ಮ ಪೂರ್ವಜರು ಏನು ಇರ್ತಾರಲ್ರಿ, ಅವ್ರನ್ನ ಹೆಸರು ತೊಗೋಬೇಕು.
ಹ್ಞೂ ರೀ.
ಅವ್ರನ್ನೆಲ್ಲ ಹೆಸರು ತೊಗೊಂಡು ಇದು ಮಹಾಲಯ ಅಮಾವಾಸ್ಯೆ ಶ್ರದ್ಧಾ ಪಿತೃಪಕ್ಷದೊಳಗೆ ಹೆಂಗೆ ಪೂಜಾಗಳು ಮಾಡಬೇಕು ಅಂತ ಹೇಳ್ತಾನೆ ನೋಡ್ರಿ.
ಹ್ಞೂ ಹ್ಞೂ ರೀ.
ಮಹಾಲಯ ಅಮಾವಾಸ್ಯೆ ದಿವಸ ಮುಂಜಾನೆ ಎಲ್ಲ ಮನೆ ಎಲ್ಲ ಮಡಿ ಮಾಡ್ಕೋಬೇಕ್ರಿ.
ಹ್ಞೂ ರೀ.
ಮಡಿ ಮಾಡ್ಕೊಂಡು ನಾವು ಸ್ನಾನ ಮಾಡಿ ಮಡಿಯಿಂದ ಎಲ್ಲ ಅಡುಗೆ ಮಾಡಿ ಆಮೇಲೆ ಪೂಜಾದ ವೈಖರಿಗಳನ್ನೆಲ್ಲ ತಯಾರಿ ಮಾಡ್ಕೊಂಡು, ಆಮೇಲೆ ಪೂಜೆ ಮಾಡೋ ಜಾಗಕ್ಕೆಲ್ಲ ರಂಗೋಲಿ ಹಾಕಿ, ಆಮೇಲೆ ಅಲ್ಲೆಲ್ಲ ದೀಪ ಹಚ್ಚಿಟ್ಟು, ಪಿತೃಗಳ ಫೋಟೋ ಅಥವಾ ಇಲ್ಲಿ ಸಣ್ಣ ಫೋಟೋಗಳಿದ್ವು ಅಂದ್ರೆ ಎಲ್ಲ ಥರ ಅಡುಗೆ ಮಾಡಿ ಪಿತೃಗಳಿಗೆ ನೈವೇದ್ಯ ಮಾಡಕ್ಕೆ ಇದು ಮಾಡ್ಬೇಕ್ರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ ರೀ.
ತಾಟ ಎಲ್ಲ ಸಜ್ಜು ಮಾಡ್ಕೊಂಡು, ಆಮೇಲೆ ಇದು ದಾನದ ಭಾಳ ಮಹತ್ವ ಐತೆ ನೋಡ್ರಿ ಇದಕ್ಕೆ.
ಹ್ಞೂ. ಹ್ಞೂ ರೀ.
ದಾನದ್ದು ಅಂದ್ರೆ ಬಡವ್ರಿಗೆ, ಬಡವ್ರು ಇರ್ತಾರಲ್ರಿ, ಬಡವ್ರಿಗೆ ದಾನ ಮಾಡ್ಬೇಕ್ರಿ.
ಹ್ಞೂ ರೀ.
ಅಂದ್ರೆ ನಮ್ಮ ದಾನ ಶ್ರೇಷ್ಠ ಆಕತ್ ನೋಡ್ರಿ.
ಹ್ಞೂ ರೀ. ಹ್ಞೂ ರೀ.
ಬಡ ಮಕ್ಕಳಿಗೆ, ಬಡವರಿಗೆ ಬಟ್ಟೆ ಬರೆ ಮಕ್ಕಳಿಗೆ ಕೊಡೋದಾಗಲಿ, ಮತ್ತು ಅವ್ರಿಗೆ ಪುಸ್ತಕದು ಕೊಡೋದಾಗಲಿ, ಹಿಂಗೆ ದಾನ ಮಾಡಿದ್ದು, ನಾವು ಮಾಡಿದ್ದ ದಾನ ಶ್ರೇಷ್ಠ ಆಕತ್ರಿ ಅದು.
ಹ್ಞೂ. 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 ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಸಾಧಕರು ಇರ್ತಾರೆ ನೋಡ್ರಿ, ಅಂಥವ್ರಿಗೆ ದಾನ ಮಾಡ್ಬೇಕ್ರಿ.
ಹ್ಞೂ.
ಅರ್ವಿ ಆಗಲಿ, ಊಟ ಆಗಲಿ, ಅಂಥದ್ದು ದಾನ ಮಾಡೋದಂದ್ರೆ ಭಾಳ ಶ್ರೇಷ್ಠ.
ಹ್ಞೂ. ಹ್ಞೂ.
ಅದಕ್ಕಂದ್ರೆ ಹೆಚ್ಚಿನ ಸ್ಥಾನ ಕೊಟ್ಟಿದ್ದಾರೆ ಇದಕ್ಕೆ.
ಹ್ಞೂ ರೀ.
ಆಮೇಲೆ ಗೋವುಗಳಿಗೆ ನಮ್ಮ ಆಸ್ಪಾಸ್ ಎಲ್ಲೂ ಇದ್ರೆ ಅವಕ್ಕೆ ನಾವು ಬಿಸಿದ ಯಾವ್ದು ಇದು ಮಾಡೋದು ಮಾಡಬಾರ್ದು, ಬಿಸಿದನ್ನ ಹಾಕ್ಬೇಕು ಅದಕ್ಕೆ.
ಹ್ಞೂ. ಹ್ಞೂ. ಹ್ಞೂ ರೀ. ಹ್ಞೂ.
ಅನ್ನ ಬೆಲ್ಲ ಆತು, ಚಪಾತಿ ಬೆಲ್ಲ ಆತು, ಅಂಥದ್ದು ನಾವು ತಿನ್ನಿಸ್ಬೇಕ್ರಿ.
ಹ್ಞೂ. ಹ್ಞೂ ರೀ.
ಗೋವುಗಳಂದ್ರೆ ಅದ್ರ ಕೋಟಿ ದೇವತೆಗಳು ಇರ್ತಾರೆ ಅಂತಾರಲ್ರಿ, ಹಾಗಾಗಿ ಅವು ಗೋವುಗಳಿಗೆ ಆಹಾರ ಕೊಡ್ಬೇಕ್ರಿ ನಾವು.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಅವು ದಾನ ಮಾಡೋ ಮುಂದೆ ತರಕಾರಿಗಳ್ನ ಸ್ವಲ್ಪ ಕೊಡ್ಬೇಕಾಕತ್ರಿ.
ಹ್ಞೂ ರೀ.
ಈಗ ಇವ ಹಾಗಲ ನಾವು ದಿನ ಯೂಸ್ ಮಾಡ್ತಾವಲ್ಲ ರೀ, ಅವರೇ ಹಾಗಲಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ, ಬಾಳೆಕಾಯಿ, ಕುಂಬಳಕಾಯಿ, ಹೀಗೆಲ್ಲ ಇದನ್ನು ಮಾಡಿ ಒಂದು ತೆಂಗಿನಕಾಯಿ ಇಡ್ಬೇಕ್ರಿ ಅದ್ರೊಳಗೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ. ಹ್ಞೂ ರೀ.
ತೆಂಗಿನಕಾಯಿ ಇಟ್ಟು ಬಾಳೆ ಎಲ್ಯಾಗ ಕೊಡಿರಿ, ಬೇಡ ಮರದಾಗ ಕೊಡಿರಿ, ಅವನ್ನೆಲ್ಲ ಇಟ್ಟು ದಾನ ಮಾಡ್ಬೇಕ್ರಿ ಅವನ್ನ.
ಹ್ಞೂ. ಹ್ಞೂ ರೀ. ಹ್ಞೂ.
ಬಡವ್ರಿಗೆ ದಾನ ಮಾಡ್ತಂದ್ರೆ ಭಾಳ ಶ್ರೇಷ್ಠ ಆದದ್ದು ನೋಡ್ರಿ.
ಹ್ಞೂ.
ಆಮೇಲೆ ಬಟ್ಟೆ ದಾನನೂ ಮಾಡ್ಬೇಕ್ರಿ ಇದ್ರೊಳಗೆ.
ಹ್ಞೂ.
ಸಾಧ್ಯ ನಿಮಗೆ ಎಷ್ಟು ಸಾಧ್ಯ ಆಕತ್ತೆ ಅಷ್ಟು.
ಹ್ಞೂ. ಬಡವ್ರಿಗೆ ಇಲ್ಲ ಅಂದ್ರೆ ಬ್ರಾಹ್ಮಣರಿಗೆ ದಾನ ಮಾಡ್ಬೇಕು.
ಒಂದು ಬ್ರಾಹ್ಮಣರಿಗೆ ಬೇಡ, ಬಡವ್ರಿಗೆ ಮಾಡಿರಿ.
ಹ್ಞೂ. ಹ್ಞೂ.
ಅಂಥವ್ರಿಗೆ ದಾನ ಮಾಡಿದ್ರೆ ನಾವು ಮಾಡಿದ್ದ ದಾನ ಅಗದಿ ಶ್ರೇಷ್ಠ ಆಕತ್ತೆ ನೋಡ್ರಿ.
ಹ್ಞೂ ರೀ.
ಅದ್ರೊಳಗೆ ಒಂದು ಅವ್ರು ಉಟ್ಕೊಳ್ಳುವಂಥದ್ದು ಒಂದು ಪಂಚೆ ಆಗಲಿ, ಆಮೇಲೆ ಟವೆಲ್ ಆಗಲಿ, ದೊಡ್ಡ ಟವೆಲ್ ಒಂದು ಅಗದಿ ಸಣ್ಣ ಕೊಟ್ರೆ ಅವ್ರಿಗೂ ಉಪಯೋಗ ಆಗೋದಿಲ್ಲ ನೋಡ್ರಿ.
ಹ್ಞೂ. ಹ್ಞೂ. ಹೌದೌದು.
ಉಪಯೋಗ ಮಾಡುವಂಥದ್ದು ಕೊಟ್ರೆ ಅದು ಚಲೋ ಆಕತಿ.
ಹ್ಞೂ. ಹ್ಞೂ ಹ್ಞೂ.
ಒಂದು ದಿವ್ಸದ ಊಟಕ್ಕೆ ಏನು ಬೇಕು ಅದನ್ನೆಲ್ಲ ಧಾನ್ಯಗಳು ಕೊಡೋದ್ರು.
ಹ್ಞೂ ರೀ.
ನಾವು ಅಡ್ಗೆ ಮಾಡಕ್ಕೆ ಏನು ಉಪಯೋಗಿಸ್ತೇವಲ್ಲ ರೀ, ಅವನ್ನೆಲ್ಲ ಧಾನ್ಯಗಳ್ನ ಹಾಕಿ ಆ ಮರದೊಳಗೆ ಹಾಕಿ ಅದ್ರೊಳಗೆ ಇಟ್ಟು ಕೊಟ್ಬಿಟ್ರೆ ಅದು ಅಗದಿ ಶ್ರೇಷ್ಠ ಆದದ್ದು ನೋಡ್ರಿ.
ಹ್ಞೂ. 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 ಹ್ಞೂ ಹ್ಞೂ ಹ್ಞೂ.
ಇಷ್ಟು ಮಾಡ್ಬೇಕ್ರೆ.
ಹ್ಞೂ.
ಆಮೇಲೆ ಅವನ್ನೆಲ್ಲ ತೆಗೆದು ದಾನ ಕೊಟ್ಟು ಆಮೇಲೆ ಗೋಮೂತ್ರ ಪ್ರೋಕ್ಷಣೆ ಅಂತ ಆಕತ್ರಿ.
ಹ್ಞೂ. ಹ್ಞೂ ರೀ.
ಗೋಮೂತ್ರ ತಂದು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ವಿ ಅಂದ್ರೆ ಶುದ್ಧ ಆಕತಿ.
ಹ್ಞೂ. ಹ್ಞೂ.
ಇದನ್ನ ಪ್ರತಿ ವರ್ಷ ಮಾಡ್ಬೇಕ್ರಿ.
ಹ್ಞೂ ರೀ.
ಪ್ರತಿ ವರ್ಷ ಮಾಡೋದ್ರಿಂದ ನಮ್ಮ ಕಷ್ಟಗಳು ಏನು ಇರ್ತಾವಲ್ಲ ರೀ, ಅವೆಲ್ಲ ನಿವಾರಣೆ ಆಗ್ತಾವೆ.
ಹ್ಞೂ. ಹ್ಞೂ. ಹಾಂ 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 ಹಾಂ.
ಕಷ್ಟಗಳು ನಿವಾರಣೆ ಮೇನ್ ಅಂದ್ರೆ ಪಿತೃ ಪಕ್ಷದೊಳಗೆ ನಾವೇನು ಹಿರಿಯರಿಗೆ ಮಾಡ್ತೇವಲ್ಲ ರೀ, ಅವ್ರು ಸಂತೋಷದಿಂದ ನಮ್ಮನ್ನು ಹರಸ್ತಿರ್ತಾರೆ ಅವ್ರು.
ಹ್ಞೂ. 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 ಹ್ಞೂ ರೀ.
ವರ್ಷ ವರ್ಷ ನಾವು ಮಾಡೋದ್ರಿಂದ ನಾವು ಮಾಡ್ತೇವಿಲ್ಲೋ ಅಂತಂದು ಅಗದಿ ಇದು ಮಾಡಿ ನೋಡ್ತಿರ್ತಾರಂತ್ರಿ ಅವ್ರು.
ಹ್ಞೂ. ಹಾಂ ಹಾಂ.
ಹೀಗಾಗಿ ನಮ್ಗೆ ಹರಕೆ ಕೊಡ್ತಾರೆ ಅವ್ರು, ಆರಾಮಿರ್ಲಪ್ಪ ಇವರು, ಸಂತೋಷವಾಗಿರಲಿ ಅಂತಂದು.
ಹ್ಞೂ. ಹ್ಞೂ.
ಹೀಗಾಗಿ ಅದನ್ನು ನೇಮಿಲೇವ ಪ್ರತಿ ವರ್ಷ ಮಾಡ್ಬೇಕು ನೋಡ್ರಿ.
ಹ್ಞೂ ರೀ. ಹ್ಞೂ.
ಅದನ್ನು ಮಾಡ್ಕೊತ ಬಂದ್ರೆ ಅಗದಿ ಚಲೋ ಆಕತ್ರಿ.
ಹ್ಞೂ.
ಮತ್ತು ಮನೆತನಕ್ಕೂ ಚಲೋ ಆಕತಿ, ನಮ್ಮ ಏಳಿಗೆ ಆಕತಿ.
ಹ್ಞೂ. ಮನೆ ಏಳಿಗೆ ಆಗ್ತದೆ. ಹ್ಞೂ.
ಮಕ್ಕಳು ವಿದ್ಯಾಭ್ಯಾಸ ಮಾಡುವಲ್ಲೇ ಮಾಡುವಲ್ಲೇ ಯಾವುದೋ ಒಂಥರ ಕಷ್ಟಗಳು ಬಂದರೂ ದೂರ ಆಗಿಬಿಡ್ತಾವ್ರು ಅವು.
ಹ್ಞೂ ಹ್ಞೂ ಹ್ಞೂ.
ಹೀಗಾಗಿ ಪಿತೃಪಕ್ಷಕ್ಕೆ ಭಾಳ ಮಹತ್ವ ಐತೆ ನೋಡ್ರಿ.
ಹ್ಞೂ ರೀ.
ಮಾಡಬೇಕಾರೆ ಇದನ್ನ.
ಹ್ಞೂ. ಅದ ಮೊದ್ಲಿನ ಮಂದಿ ಎಲ್ಲ ಮಾಡ್ಕೊಂಡು ಬಂದಿದ್ರಲ್ರಿ, ಅದಕ್ಕೆ ಅವ್ರ ಮನೆ ಒಳಗೆ ಕಷ್ಟ ಅನ್ನೋದೇನು ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ಸುಲಭವಾಗಿ ಅವ್ರ ಕೆಲಸ ಎಲ್ಲ ಆಗ್ತಿದ್ದು. ಆದ್ರೆ ಈಗ ಅದೆಲ್ಲ ಕೆಲಸ ಅರ್ಧರ್ಧಕ್ಕನ ನಿಲ್ತಾವ ಅಥವಾ ಏನೋ ಕಷ್ಟ ಬರ್ತಾವ. ಆಮೇಲೆ ನಮ್ಗೆ ಸಾಲ್ವ್ ಮಾಡೋಕ್ಕಾಗಲ್ದಂಥ ಪರಿಸ್ಥಿತಿ ಒಳಗೆ ನಾವು ಒಂದೊಂದು ಸಲ ಬರ್ತೀವಿ. ಅವಕ್ಕೆ ಏನು ಕಾರಣ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ.
ಹೌದು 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 ಹೌದು.
ಅವು ಎಲ್ಲ ಇದ್ರ ಕಾರಣ ಇರ್ಬೋದು ಅಂತ ನನಗೆ ಅನ್ಸಾಕತ್ತದ್ರಿ ನೀವು ಹೇಳಿದ ಮೇಲೆ.
ಹ್ಞೂ. ಹೌದು ಹೌದು.
ಅವನ್ನೆಲ್ಲ ಮಾಡ್ಕೊತ ಇದ್ರೆ ಸಂಪ್ರದಾಯ ಭಾಳ ಮುಖ್ಯವಾಗಿದ್ರಿ ಅದು.
ಹ್ಞೂ.
ಇದನ್ನೆಲ್ಲ ಮಾಡ್ಕೊತ ಇದೆ ಅಂದ್ರೆ ನಮ್ಮ ಮನ್ತನಕ್ಕೂ ಚಲೋ, ಏಳ್ಗೆ ಎಲ್ಲ ಆಗ್ತೈತಿ.
ಹ್ಞೂ, ಏಳಿಗೆ ಆಕ್ಕೊಂತ ಹೋಕತ್ರಿ.
ಹ್ಞೂ ರೀ.
ಹಿಂಗೆ ಮಾಡಬೇಕಾಕತ್ರಿ ಅಂಥವೆಲ್ಲ.
ಹ್ಞೂ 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 ಹ್ಞೂ.
ಹ್ಞೂ.
ಭಾಳ ಚಲೋ ಇನ್ಫಾರ್ಮೇಷನ್ ಹೇಳಿದ್ರಿ ಮೇಡಮ್, ಭಾಳ ಚಲೋ ಇನ್ಫಾರ್ಮೇಷನ್ ಹೇಳಿದ್ರಿ. ಪಿತೃಪಕ್ಷ ಒಳಗೆ ಈ ವಿಡಿಯೋ ಮಾಡಲೇಬೇಕಾಗಿತ್ತು ರೀ ನಾವು, ಒಂದು ಸ್ವಲ್ಪ ಲೇಟ್ ಆಯ್ತು. ಆದ್ರೂ ನೀವು ಅದನ್ನೆಲ್ಲ ವಿವರಣೆ ಕೊಟ್ಟಿದ್ದಕ್ಕೆ ಭಾಳ thanks ರೀ ಮೇಡಮ್.
ಇರಲಿ ಅಲ್ವಾ, ಎಲ್ಲಾರು ಮಾಡ್ಕೋರಿ, ಆರಾಮಿರಿ ಅನ್ನೋದು ಒಂದು ನಮ್ಮ ಚಾನಲದ್ದು ಇದು ಅಲ್ರಿ, ಇದು ಉದ್ದೇಶ ಅದ ಆಗೈತೆ ನೋಡ್ರಿ.
ಹೌದು ಹೌದು ಹೌದು. ಹೌದು ಹೌದು ಹೌದು.
ಹ್ಞೂ.
ಇವತ್ತು ಮತ್ತು ಹಾಡಂತೂ ಹಾಡಿಸ್ಲಿಲ್ಲ ನಿಮ್ಮ ಕಡೆಯಿಂದ, ಒಂದು ಯಾವುದಾದ್ರೂ ಮನೆಮದ್ದಾದರೂ ಹೇಳಿಬಿಡ್ರಲ್ರಿ ಮೇಡಮ್.
ಮನೆ ಮದ್ದು ಹೇಳೋಣ್ರೆ, ಒಂದು ಹೇಳ್ತಾನೆ.
ಹ್ಞೂ ರೀ. ಹ್ಞೂ ರೀ.
ಇದನ್ನ ಇದು ನೆನಪಿನ ಶಕ್ತಿಗಾಗಿ ಮಕ್ಕಳಿಗೆ ಅಗದಿ ಅವಶ್ಯ ನೋಡ್ರಿ ಅದು.
ಹ್ಞೂ ರೀ.
ನೆನಪಿನ ಶಕ್ತಿಗಾಗಿ ಒಂದು ಟಿಪ್ಸ್ ಹೇಳ್ತಾನೆ ರೀ.
ಹ್ಞೂ ರೀ, ಹೇಳಿರಿ ಮೇಡಮ್.
ನೆನಪಿಂದ ಅಂದ್ರೆ ಎಲ್ಲ ಥರ ಹಣ್ಣು ಯೂಸ್ ಮಾಡ್ಬೇಕು ನೋಡ್ರಿ.
ಹ್ಞೂ ರೀ.
ಆ ಹಣ್ಣು ತಿನ್ನೋದಿಲ್ಲ, ಈ ಹಣ್ಣು ತಿನ್ನೋದಿಲ್ಲ ಅಂತ ಇದು ಮಾಡ್ತಾವಲ್ಲ ರೀ ಹುಡುಗರ.
ಹೌದು ರೀ, ಹೌದು.
ಒಂದು ಸ್ವಲ್ಪ ಹಣ್ಣಿನ ರೂಢ ಮಾಡ್ಬೇಕ್ರಿ. ಎಲ್ಲ ಥರ ಹಣ್ಣು ತೊಗೊಳ್ಳುವಂಥದ್ದು ವ್ಯವಸ್ಥೆ ಮಾಡ್ಕೋಬೇಕು.
ಹ್ಞೂ. ಹ್ಞೂ ರೀ.
ಮತ್ತು ಮುಂಜಾನೆ ಜೇನುತುಪ್ಪ ತೊಗೋಬೇಕು ನೋಡ್ರಿ.
ಹ್ಞೂ ರೀ. ಹ್ಞೂ
ಜೇನುತುಪ್ಪ ತೊಗೊಳೋದ್ರಿಂದ ಭಾಳ ಚಲೋ ರೀ ಅದು.
ಹ್ಞೂ ಹ್ಞೂ.
ಮುಂಜಾನೆ ಒಂದು ಗ್ಲಾಸ್ ನೀರೊಳಗೆ ಜೇನುತುಪ್ಪ ಹಾಕ್ಕೊಂಡು ಅದನ್ನು ಕುಡಿಸ್ಬಿಡ್ಬೇಕ್ರಿ.
ಹ್ಞೂ ರೀ. ಹ್ಞೂ ರೀ.
ಅಗದಿ ಬೆಸ್ಟ್ ಅದ.
ಹ್ಞೂ.
ಆಮೇಲೆ ಬೂದು ಗುಂಬಳಕಾಯಿ ಇರ್ತೈತೆ ನೋಡ್ರಿ, ಅದ್ರದ್ದು ಒಂದು ಗ್ಲಾಸ್ ಜ್ಯೂಸ್ ದಿನ ಎಷ್ಟು ಸಾಧ್ಯ ಆಕತ್ಲ ಅಷ್ಟು ದಿವ್ಸ ನೀವು ಮಕ್ಕಳಿಗೆ ಕುಡಿಸ್ಕೊಂತ ಹೋದ್ರೆ ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ ಅದು.
ಹೌದು ರೀ. ಹ್ಞೂ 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 ಹ್ಞೂ. ಹ್ಞೂ ರೀ.
ಆಮೇಲೆ ಕೊಕ್ಕೋ ಬೀಜ ಅಂತ ಸಿಗ್ತೈತ್ರೆ, ಸ್ವಲ್ಪ ಕಹಿ ಇರ್ತೈತಿ.
ಹ್ಞೂ ಹ್ಞೂ.
ಈ ಕೊಕ್ಕೋ ಚಾಕ್ಲೇಟ್ ಅಂತ ಮಾಡ್ತಾರೆ ನೋಡ್ರಿ, ಅದನ್ನು ಸ್ವಲ್ಪ ತಿನ್ನಕ್ಕೆ ಹುಡುಗರಿಗೆ ಕೊಟ್ರು ಭಾಳಲ್ಲ, ಸ್ವಲ್ಪ ಪ್ರಮಾಣ ತಿನ್ನಕ್ಕೆ ಕೊಟ್ರು ಅದು ಚಲೋ ರೀ ಕೊಕ್ಕೋ ಚಾಕ್ಲೇಟ.
ಹೌದು ರೀ. ಹ್ಞೂ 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 ಹ್ಞೂ.
ಆಮೇಲೆ ಮೆಂತ್ಯ ಮೊಳಕೆ ಇರ್ತೈತೆ ನೋಡ್ರಿ, ಮೊಳಕೆ ಬರಿಸಿ ಮೆಂತ್ಯ ಮತ್ತು ಹೆಸ್ರು ಕಾಳು ಅವನ್ನು ತಿನ್ನೋದ್ರಿಂದನೂ ಅಗದಿ ನೆನಪಿನ ಶಕ್ತಿ ಭಾಳ ಚಲೋ ಅದು.
ಹ್ಞೂ ರೀ. ಹ್ಞೂ ಅದು ಚಟ್ನಿ ಏನೋ ಮಾಡ್ತಾರಲ್ರಿ ಮೇಡಮ್, ಅದು ಬೆಳ್ಳುಳ್ಳಿ ಮತ್ತು?
ಹೌದು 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 ರೀ.
ಹಾಂ ಹಾಂ ಹಾಂ
ಹೆಸರು ಮೊಳಕೆ ಬಂದದ್ದು ಹಂಗೆ ತಿನ್ನಾಕ ಒಲ್ಲೆ ಅಂತಾವಲ್ಲ ರೀ ಹುಡುಗರು, ಅದ್ರಾಗ ಸ್ವಲ್ಪ ಬೆಳ್ಳುಳ್ಳಿ ಉಪ್ಪು ಹಾಕಿ ಅದನ್ನು ರೊಟ್ಟಿ ಜೋಡಿ ಚಪಾತಿ ಜೋಡಿ ತಿನ್ನಾಕ ಕೊಟ್ಬಿಟ್ರೆ ಅದು ನೆನಪಿನ ಶಕ್ತಿಗೆ ಭಾಳ ಚಲೋ ನೋಡ್ರಿ ಅದು.
ಹಾಂ ಹಾಂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ, ಭಾಳ ಟೇಸ್ಟಿ ಆಗತ್ತೆ ಬಿಡಿರಿ ಅದು ಚಟ್ನಿ.
ಟೇಸ್ಟ್. ಹಾಂ, ಅದು ಕಹಿನೂ ಆಗೋದಿಲ್ಲ ರೀ ಅದು. ಮೊಳಕೆ ಬಂತಂದ್ರೆ ಮೆಂತ್ಯ ಕಹಿ ಆಗೋದಿಲ್ಲ.
ಹೌದು ಹೌದು. ಹ್ಞೂ ಹಾಂ ಹಾಂ ಹಾಂ
ಹೀಗಾಗಿ ಹೆಸ್ರು ಕಾಳು ಮತ್ತು ಮೆಂತ್ಯ ಇವೆರಡೂ ಸ್ವಲ್ಪ ಕೂಡಿಸಿ ಚಟ್ನಿ ಮಾಡಿ ಕೊಟ್ರೆ ಹುಡುಗರಿಗೆ ಹಸಿದನ್ನರೇ ಬೇಯಿಸುವಂಗಿಲ್ಲ, ಅದು ಟೇಸ್ಟಿನೂ ಆಕತಿ ಮತ್ತು ನೆನಪಿನ ಶಕ್ತಿಗೆ ಭಾಳ ಚಲೋ ನೋಡ್ರಿ ಅದು.
ಹ್ಞೂ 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 ರೀ.
ಮತ್ತು ಇದನ್ನ ಇನ್ನೊಂದು ಇದ್ರೊಳಗೆ ಹೇಳ್ಬೇಕಂದ್ರೂ ರೀ, ಜ್ಯೂಸ್ ಮಾಡಿ ಕುಡೀದು ಅಂತ ಅದನ್ನೊಂದು ಹೇಳ್ತಾರೆ ನೋಡಿರಿ.
ಹ್ಞೂ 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 ಹ್ಞೂ
ಜ್ಯೂಸ್ ಅಂದ್ರೆ ಒಂದೆಲಗ ಎಲೆ ಅಂತ ಇರ್ತೈತೆ ರೀ.
ಹ್ಞೂ
ಒಂದೆಲಗ ಎಲೆ 10 ಎಲೆ ತೊಗೊಂಡು ಅದನ್ನು ಜ್ಯೂಸ್ ಮಾಡ್ಕೋಬೇಕ್ರಿ.
ಹ್ಞೂ, ಇದು ನೆನಪಿನ ಶಕ್ತಿಗೆ ಏನೇನು ರೀ ಮೇಡಮ್?
ಇದು ನೆನಪಿನ ಶಕ್ತಿಗನ ರೀ.
ಹ್ಞೂ ರೀ.
ಆಮೇಲೆ ಇದನ್ನು ಒಂದು 4 ಚಿಟ್ಕಿ ಅಮೃತ ಪುಡಿ ಅಂತ ಸಿಗ್ತೈತೆ ರೀ, ಈ ಗಂದಿಗೆ ಅಂಗಡ್ಯಾಗ ಸಿಗ್ತಾವೆ ನೋಡಿರಿ.
ಹ್ಞೂ ರೀ. ಹ್ಞೂ ರೀ, ಅಮೃತ ಬಳ್ಳಿದೇನು ರೀ ಮೇಡಮ್?
ಅಮೃತ ಬಳ್ಳಿದ್ರಿ ಅದು.
ಹಾಂ ಹಾಂ ಹಾಂ
ಅಮೃತ ಬಳ್ಳಿದು ಪುಡಿ 4 ಚಿಟ್ಕಿ ಹಾಕೋಬೇಕ್ರೆ.
ಹ್ಞೂ ರೀ.
ಆಮೇಲೆ ಜ್ಯೇಷ್ಠ ಮಧ ಅಂತ ಸಿಗ್ತೈತೆ ರೀ.
ಹ್ಞೂ, ಜ್ಯೇಷ್ಠ ಮಧು. ಹ್ಞೂ ರೀ.
ಜ್ಯೇಷ್ಠ ಮಧ ಅದು ಒಂದು 4 ಚಿಟ್ಕಿ ರೀ.
ಹ್ಞೂ ರೀ.
ಹಂಗೆ ಆಮೇಲೆ ಶಂಖ ಪುಷ್ಪಿ ಅಂತ ಸಿಗ್ತದೆ ರೀ.
ಹ್ಞೂ
ಎಲ್ಲ ಗಂಧಿ ಅಂಗಡ್ಯಾಗ ಪೌಡ್ರ್ ಸಿಗ್ತಾವ್ರಿ ಅವು.
ಹ್ಞೂ ಹ್ಞೂ ಹ್ಞೂ
ಒಂದು 4 ಚಿಟ್ಕಿ ಹಾಕ್ಕೊಂಡು ಅದನ್ನು ಒಂದು ಗ್ಲಾಸ್ ದಿನ ಒಂದು ಗ್ಲಾಸ್ ಮುಂಜಾನೆ ಕುಡಿಯೋದ್ರಿಂದ ಇದು ಮಕ್ಕಳಿಗೆ ಭಾಳ ಚಲೋ ನೋಡಿರಿ.
ಹ್ಞೂ ಹ್ಞೂ ಹ್ಞೂ
ನೆನಪಿನ ಶಕ್ತಿ ಚಲೋ, ಬುದ್ಧಿ ಚುರುಕಾಕತಿ ಮತ್ತು ನೆನಪಿನ ಭಾಳ ದಿವ್ಸ ಮಟ್ಟ 100 ವರ್ಷ ಮಟ್ಟ ನೆನಪಿನ ಶಕ್ತಿ ಕಳ್ಕೋದಿಲ್ಲ ರೀ.
ಹ್ಞೂ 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 ರೀ.
ಅಷ್ಟು ಚಲೋ ನೋಡ್ರಿ ಅವು.
ಹ್ಞೂ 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 ಹ್ಞೂ
ಅವನ್ನ ಎಲ್ಲ ಮಾಡ್ಕೋಬೇಕಾಕತ್ರಿ ಅವನ್ನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬುದ್ಧಿ ಮಾಂದ್ಯ ಹುಡುಗರು ಇರ್ತಾರಲ್ಲ ರೀ, ಅಂಥವ್ರಿಗೆಲ್ಲ ಒಳ್ಳೆ ಕೊಡ್ಬೇಕು ರೀ ಅವ್ನ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹಾಂ ಹಾಂ ಹಾಂ
ಭಾಳ ಅಂದ್ರೆ ಭಾಳ ಚಲೋ ನೋಡಿರಿ. ಇದನ್ನು ಮಾಡಿ ನೋಡಿರಿ, ನೀವು ನೋಡಿರಿ, ಮಾಡಿ ಕುಡೀರಿ, ನಮ್ಗೆ ಸಂತೋಷ ಆಕ್ಕೈತಿ ಹೇಳಿದ್ದಕ್ಕೆ.
ಹ್ಞೂ ಹ್ಞೂ. Thanks ರೀ ಮೇಡಮ್, thanks ರೀ. ಭಾಳ ಚಲೋ ನೀವು ಟಿಪ್ಸ್ ಹೇಳಿದ್ರಿ ಇವತ್ತು. ಮನೆ ಒಳಗನ ಏನು ಮಾಡಬೇಕು, ಯಾವ ಗುಳ್ಗೆ ಅದು ಏನೂ ಕಂಡು ಹಿಡ್ದಿಲ್ಲ ರೀ ನೆನಪಿನ ಶಕ್ತಿಗೆ. ನಾವೆಲ್ಲ ಮನೆ ಒಳಗನ ಜ್ಯೂಸ್ ಅದು ಮಾಡ್ಕೊಂಡು ಮಕ್ಕಳಿಗೆಲ್ಲ ಕೊಟ್ರೆ ಅದು ಭಾಳ ಉಪಯೋಗವಾಗಿದ್ದು ಇವತ್ತು ಮನೆಮದ್ದು ಹೇಳಿದಿರಿ.
ಹೌದು ಹೌದು ಅವ್ರು. ಹ್ಞೂ.
ಭಾಳ thanks ರೀ ಮೇಡಮ್. ಇವತ್ತು ಭಾಳ ಉಪಯೋಗವಾಗಿದ್ದು ಪಿತೃಪಕ್ಷದ್ದು ವಿವರಣೆ ಹೇಳಿರಿ, ನೆನಪಿನ ಶಕ್ತಿದು ಮನೆಮದ್ದು ಹೇಳಿರಿ. ಭಾಳ thanks ರೀ ಮೇಡಮ್.
ನಮಸ್ಕಾರ ನಮಸ್ಕಾರ.
ಹ್ಞೂ. ಕಲ್ಪನಾಲೋಕಕ್ಕೆ ಬಂದಿದ್ದಕ್ಕೆ ವೀಕ್ಷಕರೇ ನಿಮಗೂ ಕೂಡ ನಮಸ್ಕಾರಗಳು. ಮೇಡಮ್ ಅವರೇ, ನಿಮಗೂ ಕೂಡ ವಂದನೆಗಳು.
ನಮಸ್ಕಾರ.
ಹ್ಞೂ.